SSLC ಮುಗಿಸಿದಂತಹ ವಿದ್ಯಾರ್ಥಿಗಳಿಗೆ SSC ಇಂದ MTS 8326 ಪೋಸ್ಟ್ಗಳ ಕಾಲ್ಫಾರ್ಮ್ ಆಗಿದ್ದು, ಈ ಒಂದು ಹೊಸ ನೋಟಿಫಿಕೇಷನ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ನಮಸ್ಕಾರ ರೀ ಎಲ್ಲರಿಗೂ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. SSCಯಿಂದ ಹೊಸ ನೋಟಿಫಿಕೇಷನ್ ಹೊರಡಿಸಿದ್ದು, ಈ SSCಯಲ್ಲಿ MTS ಮತ್ತು CGL ಪೋಸ್ಟ್ಗಳ ಕಾಲ್ಫಾರ್ಮ್ ಆಗಿದೆ. ಈ ಒಂದು ಕುರಿತು ಮಾಹಿತಿಯನ್ನು ನೋಡೋಣ. SSC MTS ಅಂದರೆ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ನಲ್ಲಿ ಹವಾಲ್ದಾರ್ ರಿಕ್ರೂಟ್ಮೆಂಟ್ ಪೋಸ್ಟ್ ಕಾಲ್ಫಾರ್ಮ್ ಆಗಿದ್ದು, 8326 ಪೋಸ್ಟ್ಗಳ ಕಾಲ್ಫಾರ್ಮ್ ಆಗಿದೆ. ಇದೊಂದು ದೊಡ್ಡ ನೇಮಕಾತಿಯಾಗಿದ್ದು, ಈ ಒಂದು ಅರ್ಜಿ ಸಲ್ಲಿಸುವಂಥ ಪ್ರಕ್ರಿಯೆ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮತ್ತು ಅರ್ಜಿ ಸಲ್ಲಿಸಲು ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕಂತೇಳಿ ಈ ಒಂದು ವಿಡಿಯೋದಲ್ಲಿ ನೋಡೋಣ ರೀ. ಫಸ್ಟಿಗೆ ನೀವು ಈ SSC MTSನ ಅಪ್ಲೈ ಮಾಡಬೇಕಾದ್ರೆ ನೀವು SSLCನ ಕಂಪ್ಲೀಟಾಗಿ ಮುಗಿಸಿದವರು ಆಗಿರಬೇಕಾಗತ್ತೆ. ಕ್ವಾಲಿಫಿಕೇಷನ್ ಬಂದುಬಿಟ್ಟು SSLC, minimum qualification SSLC ಆಗಿರಬೇಕು. SSLC ಮಾಡಿದಂಥ ಎಲ್ಲ ವಿದ್ಯಾರ್ಥಿಗಳು ಈ SSC MTS apply ಮಾಡೋದಕ್ಕೆ ಎಲಿಜಿಬಲ್ ಇರ್ತೀರ. ಅದೇ ರೀತಿ ಏಜ್ ಲಿಮಿಟ್ ಬಂದುಬಿಟ್ಟು OBC ಮತ್ತು ಜನರಲ್ ಕ್ಯಾಂಡಿಡೇಟ್ಗೆ 18ರಿಂದ 25 ವರ್ಷಗಳ ವಯೋಮಿತಿ ಇದ್ದು, ಆ್ಯಸ್ ಆನ್ 1/8/2024ಕ್ಕೆ ಅವ್ರಿಗೆ 18 ವಯಸ್ಸು ತುಂಬಿರಬೇಕು. ಅದೇ ರೀತಿ 25 ವರ್ಷದ ಒಳಗಿನ ವಿದ್ಯಾರ್ಥಿಗಳು ಈ SSC MTSಗೆ ಅಪ್ಲೈ ಮಾಡ್ಬೋದಾಗಿದೆ. ಅದೇ ರೀತಿ SC, ST category ಮತ್ತು OBC ಅವರಿಗೆ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ. ಅದೇ ರೀತಿ ಇಂಪಾರ್ಟೆಂಟ್ ಡೇಟ್ಸ್ ಏನಪ್ಪ ಅಂದರೆ, ಅಪ್ಲಿಕೇಶನ್ ಸ್ಟಾರ್ಟ್ ಡೇಟ್ 27/6/2024ರಿಂದ ಅಪ್ಲಿಕೇಶನ್ ಹಾಕುವಂಥ ಪ್ರಕ್ರಿಯೆ ಸ್ಟಾರ್ಟ್ ಆಗಿದ್ದು, ಲಾಸ್ಟ್ ಡೇಟ್ ಬಂದುಬಿಟ್ಟು 31/7/2024ರವರೆಗೆ ಇದೆ. ಅದೇ ರೀತಿ ಪೇಮೆಂಟ್ಗೆ ಒನ್ ಡೇ ಎಕ್ಸ್ಟ್ರಾ ಇದೆ. 1/8/2024ರವರೆಗೂ ನೀವು ಆನ್ಲೈನ್ ಮುಖಾಂತರ ಪೇಮೆಂಟನ್ನು ಮಾಡ್ಬೋದು. ಅದೇ ರೀತಿ ಕಂಪ್ಯೂಟರೈಸ್ ಬೇಸ್ಡ್ ಎಕ್ಸಾಮಿನೇಷನ್ಗೆ ಅಕ್ಟೋಬರ್ ಅಥವಾ ನವಂಬರ್ನಲ್ಲಿ ಎಕ್ಸಾಮ್ಸ್ ಬರ್ತಾವ್ರಿ. ಇವು SSC MTSನ ಎಕ್ಸಾಮ್ಸ್ಗಳು ಬರ್ತಾವ್ರಿ. ಸೊ ಇದಕ್ಕೆ ಡಾಕ್ಯುಮೆಂಟ್ಸ್ ಏನು ಬೇಕಂದರೆ SSLC marks card, Aadhaar card, caste certificate, ಅದೇ ರೀತಿ ಫೋಟೋ, ಸಿಗ್ನೇಚರ್ ಮತ್ತು ಮೊಬೈಲ್ ನಂಬರ್, ಇಮೇಲ್ ID ಬೇಕಾಗತ್ತೆ ರೀ. ನೆಕ್ಸ್ಟ್ ಇದು ಅಪ್ಲಿಕೇಶನ್ ಫೀಸ್ ಬಂದುಬಿಟ್ಟು ಎಲ್ಲರಿಗೂ 100 ರುಪೀಸ್ ಇರುತ್ತೆ, 100 ರೂಪಾಯಿಗಳ ಚಾನಲ್ ಇರುತ್ತೆ. ಅದೇ ರೀತಿ ವುಮೆನ್ ಕ್ಯಾಂಡಿಡೇಟ್ಗೆ, SC, ST, PWD, ASM ಕ್ಯಾಂಡಿಡೇಟ್ಸ್ಗೆ ಯಾವುದೇ ರೀತಿಯಾದಂಥ ಶುಲ್ಕ ಇರೋದಿಲ್ಲ, ಫ್ರೀ ಆಗಿರುತ್ತೆ. ನೆಕ್ಸ್ಟ್ ಐತಲ್ಲ, ಆನ್ಲೈನ್ ಮೋಡ್ನಲ್ಲಿ ಪೇಮೆಂಟ್ ಮಾಡೋದು ಇರುತ್ತೆ. ನೆಕ್ಸ್ಟ್ SSCಯಿಂದ ಇನ್ನೊಂದು ಕಾಲ್ಫಾರ್ಮ್ ಆದಂತಹ CGL combined graduate level B and C grade ವೇಕೆನ್ಸಿಗಳ call form ಆಗಿದ್ದು, ಟೋಟಲ್ ಆಗಿ 17,727 ಪೋಸ್ಟ್ಗಳ ಕಾಲ್ಫಾರ್ಮ್ ಆಗಿದೆ. ಈ SSC CGLಗಾಗಿ SSLC ಅಲ್ರಿ, SSLC, PUC ಮತ್ತು ಡಿಗ್ರಿ, ಅಂದರೆ ಮಿನಿಮಮ್ ಡಿಗ್ರಿ ಕ್ವಾಲಿಫಿಕೇಷನ್ ಹೊಂದಿದಂಥ ಎಲ್ಲ ವಿದ್ಯಾರ್ಥಿಗಳು CGL, SSC CGLಗೆ ಅಪ್ಲೈ ಮಾಡ್ಬೋದಾಗೈತೆ ರೀ. ಸೊ ಇವು B and C grade ಜಾಬ್ಗಳಾಗಿದ್ದು, ಇಲ್ಲಿ ಬಿ ಗ್ರೇಡ್ ಯಾವ್ಯಾವ ಜಾಬ್ ಅದಾವ ಅಂತೇಳಿ ಇಲ್ಲಿ ಕೊಟ್ಟಿದ್ದೇನೆ ರೀ. ಇದನ್ನು ನೋಡ್ಕೋಬೋದು. ಇದನ್ನು ಸ್ಕ್ರೀನ್ಶಾಟ್ ತೊಗೊಳ್ರಿ ನೀವು, ನಿಮಗೆ ಈಸಿ ಆಗುತ್ತೆ. ಯಾವ ಪೋಸ್ಟ್ಗೆ ಅಪ್ಲೈ ಮಾಡ್ಬೇಕಂತೇಳಿ ನೀವು ಈಸಿಯಾಗಿ ಇದನ್ನು ನೋಡಿಕೊಂಡು ಅಪ್ಲೈ ಮಾಡ್ಬೋದು ರೀ. ಅದ್ರ ಮುಂದೆ ನೀವು ಏಜ್ ಲಿಮಿಟ್ ಎಷ್ಟಿದೆ ಅಂತೇಳಿ ಅಲ್ಲಿ ಮುಂದೆ ಇದೆ. ನೆಕ್ಸ್ಟ್ ಐತಲ್ಲ, ಕ್ವಾಲಿಫಿಕೇಷನ್ ಎನಿ ಡಿಗ್ರಿ ಅಂತ ಹೇಳಿದ್ದಾರೆ ರೀ. ಇದರಲ್ಲಿ ಬಿ ಗ್ರೇಡ್ ಜಾಬ್ಗಳು ಬಹಳಷ್ಟು ಇದಾವೆ ರೀ, ನೋಡ್ಕೋಬೋದು ಇವನ್ನ ನೀವು ಸರಿಯಾಗಿ ಸ್ಕ್ರೀನ್ಶಾಟ್ ತೊಗೊಳ್ರಿ.
ಅಪ್ಲೈ ಮಾಡಿರಿ, ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ರಿ. ಇದರ ಬಗ್ಗೆ ಆನ್ಲೈನ್ ಅಪ್ಲಿಕೇಶನ್ ಹಾಕೋಕ್ಕೆ ಲಾಸ್ಟ್ ಡೇಟ್ ಏನು ಅಂತೇಳಿ ಈಗ ನೆಕ್ಸ್ಟ್ ನೋಡೋಣ ರೀ. ಇದೈತಲ್ಲ, ಮತ್ತು ಸಿ ಗ್ರೇಡ್ ಜಾಬ್ಗಳು ಯಾವ್ಯಾವೆಲ್ಲ ಸಿ ಗ್ರೇಡ್ ಅದ ಅಂತೇಳಿ ಇಲ್ಲಿ ಐತೆ ನೋಡ್ರಿ. ಇದನ್ನು ಸ್ಕ್ರೀನ್ಶಾಟ್ ತೊಗೊಳ್ರಿ. 18ರಿಂದ 27 ಏಜ್ ಲಿಮಿಟ್ ಐತ್ರಿ ಇದಕ್ಕೆ. ಇದು ಐತಲ್ಲ ಎನಿ ಡಿಗ್ರಿ ಅಂತ ಹೇಳಿದ್ದಾರೆ. ಇದರಲ್ಲಿ ಆಡಿಟರು, ಆಡಿಟರು, ಆಡಿಟರ್ ಅಂತೇಳಿ, ಅಕೌಂಟೆಂಟ್, ಸೀನಿಯರ್ ಅಕೌಂಟೆಂಟ್ ಈ ರೀತಿ ಪೋಸ್ಟ್ಗಳದಾವ್ರಿ ಇವು ಸಿ ಗ್ರೇಡ್ ಜಾಬ್ನಲ್ಲಿ. ಸೊ ಇವು ಬಿ ಆ್ಯಂಡ್ ಸಿ ಗ್ರೇಡ್ ಜಾಬ್ಗೆ ನೀವು ಎನಿ ಡಿಗ್ರಿ, ಯಾವುದೇ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿದಂಥ ವಿದ್ಯಾರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಲ್ ಇರ್ತೀರ. ಸೊ ಇವಾಗ ನೆಕ್ಸ್ಟ್ ಐತಲ್ಲ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್. ಇದಕ್ಕೆಲ್ಲ ಡಾಕ್ಯುಮೆಂಟ್ಸ್ ಏನೇನು ಬೇಕಂದರೆ SSLC marks card, PUC and degree marks ಕಾರ್ಡ್ಗಳು ಅವಶ್ಯಕತೆ ಇರುತ್ತೆ. Next Aadhaar card, caste certificate, photo, signature, next mobile number ಹಾಗೆ ಇಮೇಲ್ ID ಅವಶ್ಯಕತೆ ಇರುತ್ತೆ. ನೆಕ್ಸ್ಟ್ ಐತಲ್ಲ ಅಪ್ಲಿಕೇಶನ್ ಫೀಸ್ ಐತಲ್ಲ 100 ರುಪೀಸ್, ಇದು ಸೇಮ್ ಇದೆ, 100 ರುಪೀಸ್ ಇರುತ್ತೆ. ನೆಕ್ಸ್ಟ್ ಐತಲ್ಲ ವುಮೆನ್, SC, ST, PWD, ESM ಕ್ಯಾಂಡಿಡೇಟ್ಸ್ಗೆ ಯಾವುದೇ ಶುಲ್ಕ ಇರೋದಿಲ್ಲ, ಈ ಶುಲ್ಕದಿಂದ ವಿನಾಯಿತಿಯನ್ನು ಹೊಂದಿರ್ತಾರೆ. ನೆಕ್ಸ್ಟ್ ಐತಲ್ಲ ಆನ್ಲೈನ್ ಮೋಡ್ನಲ್ಲಿ ಪೇಮೆಂಟ್ ಇರುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಡೇಟ್ಸ್ ಅಂದರೆ 24/6/2024ರಿಂದ ಅಪ್ಲಿಕೇಶನ್ ಹಾಕುವಂಥ ಪ್ರಕ್ರಿಯೆ ಸ್ಟಾರ್ಟ್ ಆಗಿದ್ದು 24/7/2024ರವರೆಗೆ ಒಂದು ತಿಂಗಳ ಕಾಲಾವಕಾಶನ ನೀಡಿದ್ದಾರೆ. ನೆಕ್ಸ್ಟ್ ಆನ್ಲೈನ್ ಪೇಮೆಂಟ್ಗಾಗಿ ಒಂದೇ ಎಕ್ಸ್ಟ್ರಾ ಇರುತ್ತೆ. 25/7/2024ರ ಒಳಗೆ ನೀವು ಆನ್ಲೈನ್ ಮುಖಾಂತರ ನಿಮ್ಮ ಪೇಮೆಂಟನ್ನು ಮಾಡಬೇಕಾಗತ್ತೆ. ನೆಕ್ಸ್ಟ್ ಐತಲ್ಲ exam tier 1, tier 2, 2 exams ಅದಾವ್ರಿ ಇದಕ್ಕೆ, computer based exams. First tier 1ಗೆ September ಅಥವಾ ಅಕ್ಟೋಬರ್ನಲ್ಲಿ ಎಕ್ಸಾಮ್ ನಡೆಸ್ತೇವೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಟೈರ್ 2ನು ಡಿಸೆಂಬರ್ನಲ್ಲಿ ಎಕ್ಸಾಮ್ಸನ್ನು ಕಂಡಕ್ಟ್ ಮಾಡ್ತೇವೆ ಅಂತೇಳಿ SSCಯಿಂದ ಹೇಳಿದ್ದಾರೆ ರೀ. ಇದೆಲ್ಲ SSCಯಿಂದ ಹೊರಡಿಸಿದಂಥ ನೋಟಿಫಿಕೇಷನಿಂದ ಸಿಕ್ಕಂಥ ಮಾಹಿತಿ ಆಗಿತ್ತು ರೀ. ಹೋಪ್ ಇದೆಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೊಂದಿಗೆ ಕೂಡ ಇದೊಂದು ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.